ಯಾವುದೇ ವಸ್ತು ಆಗಿದ್ದರೂ ಕೂಡ ನಾವು ಉಪಯೋಗಿಸ್ತಾ ಇದ್ದೀವಿ ಅಂತಾದರೆ ಅದನ್ನು ಮೊದಲು ಭಗವಂತನಿಗೆ ಸಮರ್ಪಣೆ ಮಾಡೋದು, ಆಮೇಲೆ ಅದನ್ನು ಉಪಯೋಗಿಸೋದು. ಎರಡೂ ರೀತಿಯ ಪ್ರಯೋಜನ. ಒಂದು, ಅವನೇ ಕೊಟ್ಟದ್ದು ಅನ್ನುವ ಭಾವನೆ ನಮ್ಮಲ್ಲಿ ಬರುತ್ತೆ, ನಮ್ಮಲ್ಲಿ ಅಹಂಕಾರ ಬರಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು, ಅದರಲ್ಲಿ ಏನೇ ದೋಷಗಳಿದ್ದರೂ ಅದನ್ನು ಭಗವಂತ ಪರಿಹಾರ ಮಾಡಿಬಿಡ್ತಾನೆ. ಆ ಪದಾರ್ಥದಲ್ಲಿ ಯಾವುದಾದ್ರೂ ದೋಷಗಳಿದ್ದರೆ ಅದನ್ನು ಭಗವಂತ ಪರಿಹಾರ ಮಾಡ್ತಾನೆ. ಇನ್ನೊಂದು, ನಾವು ಸ್ವತಂತ್ರವಾಗಿ ಏನನ್ನು ಕೂಡ ನಮ್ಮಿಂದ ತಯಾರು ಮಾಡಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಅವನು ಕೊಟ್ಟದ್ದೇ. ಹಾಗಾಗಿ ಅವನಿಗೆ ಅವನ ಮುಂದೆ ಅದನ್ನು ಸಮರ್ಪಣೆ ಮಾಡಿ ಹಾಕ್ಕೊಳ್ಳೋದು ಅಂತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ನಾಮಾವಳಿಯಲ್ಲಿ
ಓಂ ಕಸ್ತೂರಿ ತಿಲಕಾಯ ನಮಃ.
ತಿಲಕವನ್ನು ಧಾರಣೆ ಮಾಡಬೇಕು. ಇಲ್ಲದೇ ಇದ್ದರೆ ಧರ್ಮಶಾಸ್ತ್ರಗಳಲ್ಲೆಲ್ಲ ಹೇಳಬೇಕಾದ್ರೆ ಸ್ಮಶಾನ ಸದೃಶಂ ಮುಖಂ ಅಂತ ಹೇಳ್ತಾರೆ. ಅಂದರೆ ಏನೂ ಇಲ್ಲ, ಖಾಲಿ ಬೋಳ್ ಬೋಳಾಗಿ ಹಣೆ ಯಾವತ್ತಿಗೂ ಇರಬಾರ್ದು. ಗೋಪೀಚಂದನವನ್ನು ಧಾರಣೆ ಮಾಡಬೇಕು. ಅವರವರ ಯಾವ ಯಾವ ಒಂದು ಧರ್ಮಕ್ಕನುಗುಣವಾಗಿ, ಅವರವರ ಸಂಪ್ರದಾಯಕ್ಕನುಗುಣವಾಗಿ ಅವರವರಿಗೆ ಯಾವ ಯಾವ ತಿಲಕಗಳನ್ನು ಹೇಳಿದ್ದಾರೋ ಅದನ್ನು ಧಾರಣೆ ಮಾಡಿಕೊಂಡೇ ಇರಬೇಕು. ನಿರಂತರವಾಗಿ ತಿಲಕ ಇಲ್ಲದೆ ಯಾವತ್ತಿಗೂ ಕೂಡ ಇರಬಾರ್ದು. ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಒಂದು ದೇವರಿಗೆ ಸಮರ್ಪಿತವಾದ ಕುಂಕುಮ, ಅದನ್ನು ಹೀಗೆ ಎಷ್ಟೆಷ್ಟೋ ಸಂಪ್ರದಾಯಬದ್ಧವಾಗಿ ಬೇಕಾದಷ್ಟು ತಿಲಕಗಳು ಬಂದಿದೆ. ಅಥವಾ ಗುರುಗಳ ಮೃತ್ತಿಕೆ, ಇದನ್ನು ತುಳಸಿ ಮೃತ್ತಿಕೆ, ಇದನ್ನೆಲ್ಲ ಧಾರಣೆ ಮಾಡಿಕೊಂಡೇ ಇರಬೇಕೇ ಹೊರತು ತಿಲಕವನ್ನು ಬಿಟ್ಟು ಯಾವತ್ತಿಗೂ ಕೂಡ ಇರಬಾರದು ಅನ್ನೋದನ್ನು ತೋರಿಸಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಹೇಳಬೇಕಾದ್ರೆ ಕಸ್ತೂರಿ ತಿಲಕಾಸಕ್ತಾಯ ನಮಃ. ಕಸ್ತೂರಿ, ಅದು ತಾವು ತಿಲಕವನ್ನು ಧರಿಸಬೇಕಾದ್ರೆ ಕಸ್ತೂರಿ ತಿಲಕ ಕಪ್ಪಾಗಿ ಇರುವಂಥದ್ದು, ಅಂದರೆ ಭಗವಂತನಿಗೆ ಸಮರ್ಪಿತವಾಗಿರುವಂತಹ ವಿಷ್ಣೋರಂಗಾರಶೇಷೇಣ ಯೋಂಗಾನಿ ಪರಿಮಾರ್ಜಯೇತ್ ಅಂತ ಒಂದು ಮಾತು ಬರುತ್ತೆ. ಅಂದರೆ ಭಗವಂತನಿಗೆ ಏನು ತಿಲಕದಲ್ಲಿ ಹಚ್ಕೊಳ್ಬೇಕಾದ್ರೆ ಕೆಲವು ಸಂಪ್ರದಾಯದಲ್ಲಿ ಈ ರೀತಿಯಲ್ಲಿದೆ, ಅದನ್ನು ಅಂಗಾರ ಅಕ್ಷತೆ ಅಂತ ಕರೀತಾರೆ. ಅದನ್ನು ಹಚ್ಕೊಳ್ಬೇಕು. ಅದಿಲ್ಲದೆ ಇರಲಿಕ್ಕೇ ಇಲ್ಲ. ಅದು ಹಚ್ಕೊಳ್ಳೋದಾದರೂ ಹೇಗದು, ಅದು ಏನು ಅಂದರೆ, ಒಂದು ಭಗವಂತನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಕಸ್ತೂರಿ. ಯಾಕೆಂದರೆ ನಾವು ಹಿಂದಿಂದ ನೋಡ್ತಾ ಬರಬೇಕಾದ್ರೆ ಸನ್ಯಾಸಿಗಳಿಗೆ ಯಾವುದೇ ರೀತಿಯಾದಂತಹ ಸುಗಂಧ ದ್ರವ್ಯಗಳನ್ನು ತಾವು ಸ್ವಾರ್ಥಕ್ಕೋಸ್ಕರ ಬಳಸೋ ಹಾಗೆ ಇಲ್ಲವೇ ಇಲ್ಲ. ಅಂದರೆ ನಾನಿವತ್ತು ಯಾರ್ದೋ ಒಂದು ಸಭೆಗೆ ಹೋಗ್ತಾ ಇದ್ದೀನಿ, ಸಮಾರಂಭಕ್ಕೆ ಹೋಗ್ತಾ ಇದ್ದೀನಿ ಅಂತ ಕಾರಣಕ್ಕೆ ತಾವು ಒಂದಿಷ್ಟು ಸುಗಂಧ ದ್ರವ್ಯಗಳನ್ನೆಲ್ಲ ಹಾಕ್ಕೊಂಡು ಹೋಗೋದು ಹಾಗೆಲ್ಲ ಮಾಡೋ ಹಾಗೆ ಇಲ್ಲ. ಆದರೆ ಭಗವಂತನಿಗೆ ಸಮರ್ಪಿತವಾದಂತಹ ಈ ಶ್ರೀಗಂಧ, ಈ ಕಸ್ತೂರಿ, ಈ ಮೊದಲಾದ ಸುಗಂಧ ದ್ರವ್ಯಗಳು ಅದು ನಿರ್ಮಾಲ್ಯ, ಭಗವಂತನ ಪ್ರಸಾದ ಅನ್ನುವ ದೃಷ್ಟಿಯಿಂದ ಅದನ್ನು ಸ್ವೀಕಾರ ಮಾಡ್ಬೋದೇ ಹೊರತು ಸ್ವಾರ್ಥಕ್ಕೋಸ್ಕರ ಯಾವುದನ್ನು ಕೂಡ ಬಳಸೋ ಹಾಗಿಲ್ಲ. ಹಾಗಾದರೆ ಎರಡು ಅಂಶಗಳನ್ನು ಹೇಳ್ತಿದ್ದಾರೆ. ಒಂದು, ತಿಲಕ ಇಲ್ಲದೆ ಯಾವತ್ತಿಗೂ ಕೂಡ ಇರಬಾರ್ದು. ಏನೇ ಪುಣ್ಯ ಕೆಲಸಗಳನ್ನು ನಮ್ಮ ಮನೆಯಲ್ಲಿ ಒಂದು ಪೂಜೆ, ಹಬ್ಬ, ಇನ್ನೊಂದು ಏನೇ ಮಾಡಬೇಕಾದರೂ ಕೂಡ, ಶ್ರಾದ್ದಾದಿಗಳನ್ನು ಮಾಡಬೇಕಾದರೂ ಕೂಡ ಅವಾಗಲೂ ಗೋಪೀಚಂದನ ಅದನ್ನು ಧಾರಣೆ ಮಾಡಿಯೇನೇ ಮುಂದಿನ ಕೆಲಸವನ್ನು ಮಾಡಬೇಕು. ಇಲ್ಲ ಅವರವರ ಸಂಪ್ರದಾಯಬದ್ಧವಾಗಿ ಏನೇನೆಲ್ಲ ತಿಲಕಗಳು ಬಂದಿದೆಯೋ ಅದನ್ನು ಹಚ್ಕೊಳ್ಳೇಬೇಕು. ಇದನ್ನೆಲ್ಲ ಬಿಟ್ಟರೂ ಕೂಡ ತಾನೊಬ್ಬ ಈ ಹಿಂದೂ ಸಮಾಜದಲ್ಲಿ ತಾನು ಹಿಂದೂ ಆಗಿದ್ದಾನೆ ಅಂತಾದರೆ ಅವನು ಕುಂಕುಮ ತಿಲಕವನ್ನು ಧಾರಣೆ ಮಾಡಿಯೇ ಆಗಬೇಕು. ಅದಿಲ್ಲದೆ ಯಾರೂ ಕೂಡ ಇರಲಿಕ್ಕಿಲ್ಲವೇ ಇಲ್ಲ. ಗಂಡಸರಿಗೇನೇ ಇಷ್ಟು ವಿಧಾನವನ್ನು ಮಾಡಬೇಕಾದರೆ ಇನ್ನು ಹೆಣ್ಣು ಮಕ್ಕಳಂತೂ ತಿಲಕ ವಿಹೀನರಾಗಿ ಸರ್ವಥಾ ಇರಲೇಬಾರದು ಅಂತ ಹೇಳ್ತಿದ್ದಾರೆ. ಯಾರ್ಯಾರಿಗೆ ಅಧಿಕಾರ ಇದೆ ಅವರೆಲ್ಲ ತಿಲಕವನ್ನು ಹಚ್ಕೊಳ್ಳೇಬೇಕು. ಹೀಗೆ ರಾಯರು ತಾವು ಭಗವಂತನಿಗೆ ಸಮರ್ಪಿತವಾದಂತಹ, ಅಂದರೆ ಒಂದು ಧೂಪಾರತಿಯನ್ನು ಮಾಡಿದರೆ ಆ ಧೂಪವನ್ನು ಸಮರ್ಪಣೆ ಮಾಡಿದಾಗ ಅದರಲ್ಲಿ ಏನು ಆ ಕೆಂಡ ಅದಾದ ಮೇಲೆ ಅದು ಅಂಗಾರ ಆಗುತ್ತೆ. ಅದನ್ನು ತಾವು ಮೈಗೆಲ್ಲ ಲೇಪಿಸಿಕೊಳ್ಳುವಂಥದ್ದು. ದ್ವಾದಶ ನಾಮಗಳಲ್ಲಿ ಅದನ್ನು ಕೂಡ ದ್ವಾದಶ ನಾಮಗಳನ್ನು ಹಚ್ಚಿಕೊಳ್ಳಬೇಕು ಅಂತ ಒಂದು ಕೆಲವರಿಗೆ ಸಂಪ್ರದಾಯ, ಅದು ರಾಯರಲ್ಲಿ ಬಂದಿರತಕ್ಕಂಥದ್ದು, ಅವರು ಅದೇ ಸಂಪ್ರದಾಯದಲ್ಲಿ ಬಂದವರು. ಅದರ ಮೇಲೆ ತಾವು ಆ ಅಂಗಾರವನ್ನು ಹಚ್ಚಿಕೊಳ್ಳುವಂಥದ್ದು. ಈ ಕಸ್ತೂರಿ ಹಚ್ಚಿಕೊಳ್ಳಬೇಕಾದರೂ ಕೂಡ ಅದಕ್ಕೂ ಇದೇ ಕಾರಣ, ಅದು ಭಗವಂತನಿಗೆ ಸಮರ್ಪಿತವಾಗಿದೆ ಅಂತ ಹಚ್ಚಿಕೊಳ್ತಾರೆ ಬಿಟ್ಟರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಯಾರೋ ಒಂದು 10 ಜನರ ಮಧ್ಯದಲ್ಲಿ ತಾವು ಘಮಘಮ ಅಂತ ಕಾಣಿಸಿಕೊಳ್ಬೇಕು ಅದಕ್ಕೋಸ್ಕರ ಹಚ್ಚಿಕೊಳ್ತಾರೆ, ಹಾಗಲ್ಲ. ಕಸ್ತೂರಿ ತಿಲಕಾಸಕ್ತರು ಅಂದರೆ ಏನರ್ಥ? ಇದೇ ಅರ್ಥ. ಭಗವಂತನಿಗೆ ಸಮರ್ಪಿತವಾಗಿದೆ, ಅವನ ನಿರ್ಮಾಲ್ಯ, ಅವನ ಪ್ರಸಾದ, ಹಾಗಾಗಿ ಅದನ್ನು ಸ್ವೀಕಾರ ಮಾಡಬೇಕು ಅನ್ನೋ ಅರ್ಥದಲ್ಲಿ ತಾವು ತಗೊಂಡಿದ್ದಾರೆ ಬಿಟ್ಟರೆ ಅದನ್ನು ತಮ್ಮ ಸ್ವಾರ್ಥಕ್ಕೋಸ್ಕರ ಅದನ್ನು ಉಪಯೋಗಿಸ್ಕೊಂಡಿಲ್ಲ. ಹಾಗಾದರೆ ಈ ಒಂದು ಭಾವನೆ ಈ ಹಿಂದಿಂದಲೂ ನಾವು ಅದನ್ನು ನೋಡ್ತಾ ಬಂದಿದ್ವಿ. ಪ್ರತಿಯೊಂದರಲ್ಲೂ ಈ ಒಂದು ಪ್ರಧಾನವಾದ ಭಾವನೆ ಅದು ನಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ಬೇಕು. ಯಾವುದೇ ವಸ್ತು ಆಗಿದ್ದರೂ ಕೂಡ ನಾವು ಉಪಯೋಗಿಸ್ತಾ ಇದ್ದೀವಿ ಅಂತಾದರೆ ಅದನ್ನು ಮೊದಲು ಭಗವಂತನಿಗೆ ಸಮರ್ಪಣೆ ಮಾಡೋದು, ಆಮೇಲೆ ಅದನ್ನು ಉಪಯೋಗಿಸೋದು.
ಎರಡೂ ರೀತಿಯ ಪ್ರಯೋಜನ. ಒಂದು, ಅವನೇ ಕೊಟ್ಟದ್ದು ಅನ್ನುವ ಭಾವನೆ ನಮ್ಮಲ್ಲಿ ಬರುತ್ತೆ, ನಮ್ಮಲ್ಲಿ ಅಹಂಕಾರ ಬರಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು, ಅದರಲ್ಲಿ ಏನೇ ದೋಷಗಳಿದ್ದರೂ ಅದನ್ನು ಭಗವಂತ ಪರಿಹಾರ ಮಾಡಿಬಿಡ್ತಾನೆ. ಆ ಪದಾರ್ಥದಲ್ಲಿ ಯಾವುದಾದ್ರೂ ದೋಷಗಳಿದ್ದರೆ ಅದನ್ನು ಭಗವಂತ ಪರಿಹಾರ ಮಾಡ್ತಾನೆ. ಇನ್ನೊಂದು, ನಾವು ಸ್ವತಂತ್ರವಾಗಿ ಏನನ್ನು ಕೂಡ ನಮ್ಮಿಂದ ತಯಾರು ಮಾಡಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಅವನು ಕೊಟ್ಟದ್ದೇ. ಹಾಗಾಗಿ ಅವನಿಗೆ ಅವನ ಮುಂದೆ ಅದನ್ನು ಸಮರ್ಪಣೆ ಮಾಡಿ ಹಾಕ್ಕೊಳ್ಳೋದು ಅಂತ. ಅದು ಏನು ಬೇಕಾದರೂ ಆಗಿರಲಿ, ಒಂದು ಕಸ್ತೂರಿ ಅಂತ ಮಾತ್ರ ಅಲ್ಲ, ನಾವು ತಿನ್ನುವ ಅನ್ನ ಏನೇ ಆಗಿದ್ದರೂ, ನಾವು ಹಾಕ್ಕೊಳ್ಳುವ ಬಟ್ಟೆ, ಯಾವುದೇ ಒಂದು ಪದಾರ್ಥ ಆದರೂ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಯೇನೇ ಅದನ್ನು ಹಾಕ್ಕೊಳ್ಳುವಂಥ ಒಂದು ಅದ್ಭುತವಾದಂತಹ ದೃಷ್ಟಿಕೋನ ಅದನ್ನು ಕೊಟ್ಟಿದ್ದಾರೆ. ಹೀಗೆ ರಾಯರು ತಮ್ಮ ಜೀವನದಲ್ಲಿ ಎಲ್ಲವನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ ಅವನ ಪ್ರಸಾದ ರೂಪದಿಂದ ತಗೋತಾ ಇದ್ರು. ಆ ದೃಷ್ಟಿಯಲ್ಲಿ ಕಸ್ತೂರಿ ತಿಲಕಾಸಕ್ತಾಯ ನಮಃ ಅಂದರು ಇದೇ ಅರ್ಥ. ಕಸ್ತೂರಿ ತಿಲಕವನ್ನು ಧಾರಣೆ ಮಾಡ್ತಾ ಇದ್ರು ಅಂದರೆ ಅದಕ್ಕೆ ಅದು ಭಗವಂತನಿಗೆ ಸಮರ್ಪಿತವಾಗಿದೆ ಅಂತಲೇ ಅರ್ಥ ಹೊರತು ಕಸ್ತೂರಿಯ ಮೇಲಿನ ವ್ಯಾಮೋಹದಿಂದ, ಅದೇನೋ ಗಮಗಮ ಅನ್ನತ್ತೆ ಅನ್ನುವ ವ್ಯಾಮೋಹದಿಂದ ಅದನ್ನು ತಾವು ಬಳಸ್ತಾ ಇದ್ದವರಲ್ಲ ಅನ್ನೋ ಅಂಶವನ್ನು ಈ ನಾಮದ ಮೂಲಕ ಅವರು ತಿಳಿಸ್ತಾ ಇದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.